ಓಂ ಭಗವತೆ ವಿಷ್ಣುಮಾಯೇ ನಮೋ ನಮಃ. Namma Nambike ಯೂಟ್ಯೂಬ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗುತ್ತಿರುವ ದೈವ ಸಂಕಲ್ಪ ಕಾರ್ಯಕ್ರಮಕ್ಕೆ ನಾನು ನಿಮ್ಮ ಬ್ರಹ್ಮಶ್ರೀ ಸಾಯಿ ಕೃಷ್ಣನ್ ಮಾಡುವ ನಮಸ್ಕಾರಗಳು. ನೋಡಿ, ಈಗ ಭಾದ್ರಪದ ಮಾಸದ ಶುಕ್ಲ ಪಕ್ಷ ಚೌತಿ ಎಂದು ಗೌರಿ ಗಣೇಶ ಹಬ್ಬ ಮುಗಿದಿರೋದ್ರಿಂದ ಈ ನಾಲ್ಕು ರಾಶಿಯವರಿಗೆ ಬಹಳಷ್ಟು ಅದೃಷ್ಟದಾಯಕವಾಗಿ ಬದಲಾವಣೆಗಳು ಆಗುವಂತದಿದೆ. ಯಾಕಂದ್ರೆ ನೋಡಿ, ನಾಲ್ಕು ರಾಶಿಗಳು ಯಾವುದಂದ್ರೆ ವಿಶೇಷವಾಗಿ ಮೇಷರಾಶಿ. ಮೇಷರಾಶಿಗೆ ಕುಜಾಧಿಪತಿ ಆಗುವುದರಿಂದ ವಿಶಿಷ್ಟವಾಗಿ ಅವರಲ್ಲಿ ಸಾಕಷ್ಟು ಈ ದಿನಗಳಲ್ಲಿ ಬಹಳ ಅದೃಷ್ಟ ಬದಲಾವಣೆ ಆಗಲಿಕ್ಕಿದೆ. ಯಾಕಂದ್ರೆ ನೋಡಿ, ಮುಖ್ಯವಾಗಿ ಜನ್ಮಸ್ಥಾನದಲ್ಲಿ ರಾಹು ಮತ್ತೆ ಗುರು, ಗುರು ಎಷ್ಟೇ ಅನುಗ್ರಹಗಳನ್ನು ನೋಡಿದ್ರು ರಾಹು ಕೂಡ ಏನ್ ಮಾಡ್ತಾನೆ ಅಂದ್ರೆ ಅದನ್ನ ತಡೆಗಳನ್ನ ಮಾಡ್ತಾನೆ. ಆ ಕಾರಣದಿಂದ ಈ ಸೆಪ್ಟೆಂಬರ್ ಇಪ್ಪತ್ತೊಂಬತ್ತರಂದು ರಾಹು ಮೇಷರಾಶಿಯಿಂದ ಮೀನರಾಶಿಗೆ ಹೋಗುವುದರಿಂದ ಸಾಕಷ್ಟು ಈಗ ಮೇಷರಾಶಿದವರಿಗೆ ಗುರುಬಲ ಬಹಳಷ್ಟು ಅಭಿವೃದ್ಧಿ, ಹಣಕಾಸಿನಲ್ಲಿ ಸಮಸ್ಯೆಗಳನ್ನ ನೋಡ್ತಾ ಇದ್ರೆ ಬಹಳಷ್ಟು ಕೂಡ ಅಭಿವೃದ್ಧಿದಾಯಕವಾಗುವಂಥದ್ದು, ಆರ್ಥಿಕದಲ್ಲಿ ತೊಂದರೆಗಳಿದ್ರೆ ಆರ್ಥಿಕ ತೊಂದರೆಗಳನ್ನ ಬಿಡುಗಡೆ ಆಗುವಂಥದ್ದು, ಹಾಗೆ ಆರೋಗ್ಯದಲ್ಲಿ ತೊಂದರೆಗಳಿದ್ರೆ ಆರೋಗ್ಯದಿಂದಲೂ ತೊಂದರೆಗಳಿಂದ ಬಿಡುಗಡೆ ಆಗುವಂಥದ್ದು, ಮತ್ತೆ ಹೆಣ್ಣು ಮಕ್ಕಳಲ್ಲಿ ಗಂಡು ಮಕ್ಕಳಲ್ಲಿ ವಿದ್ಯಾಭ್ಯಾಸದಲ್ಲಿ ತೊಂದರೆಗಳು ನಡೀತಾ ಇದ್ರೆ ಈ ಈ ದಿನಗಳಂದು ಬಹಳಷ್ಟು ಕೂಡ ಪ್ರಬಲವಾಗಿ ಅವರ ಯೋಗಗಳನ್ನು ವಿದ್ಯಾಭ್ಯಾಸದಲ್ಲಿ ಹೆಚ್ಚಿತವಾಗಿ ಅಭಿವೃದ್ಧಿದಾಯಕವಾಗಿ ಆಗುವಂಥದ್ದು. ಹಾಗೆ ವಿಶಿಷ್ಟವಾಗಿ ರಾಶಾಧಿಪತಿ ಕುಜ ಆಗೋದ್ರಿಂದ ನೀವು ವಿಶಿಷ್ಟವಾಗಿ ನಿಮ್ಮ ಅಕ್ಕಪಕ್ಕ ಇರುವಂತಹ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಹೋಗಿ ತೊಗರಿ ಬೇಳೆಯನ್ನ ನೀಡತಕ್ಕಂಥದ್ದು. ಈ ಒಂದು ನಿಯಮ ಮಾಡಿ ಬಹಳಷ್ಟು ಕೂಡ ಅಲ್ಲಿ ಪೂಜೆ ಪುನಸ್ಕಾರ ಮಾಡಿಕೊಂಡು ನೀವು ನಿತ್ಯವೂ ಕೆಲಸ ಕಾರ್ಯ ಆರಂಭ ಮಾಡುವುದರಿಂದ ಅತಿ ಹೆಚ್ಚಾಗಿ ನಿಮಗೆ ವೃದ್ಧಿದಾಯಕವಾಗಿ ಆಗುತ್ತೆ. ನಂತರ ಎರಡನೇದು ವೃಷಭ ರಾಶಿ. ನೋಡಿ, ವೃಷಭ ರಾಶಿಗೆ ಶುಕ್ರಾಧಿಪತಿ ಆಗ್ತಾನೆ. ಯಾಕಂದ್ರೆ ಆ ಆ ರಾಶಿದವರು ಬಹಳ ಅತಿಯಾದ ಸುಂದರವಾಗಿರ್ತಾರೆ, ಮತ್ತೆ ಹೆಣ್ಣು ಮಕ್ಕಳಲ್ಲಿ ವಿಶೇಷವಾಗಿ ಸುಂದರತೆ, ಮತ್ತೆ ಬಹಳಷ್ಟು ನೈಪುಣ್ಯತೆ, ಮತ್ತೆ ಹಾಗೆ ಅವರು ಪರರ ಆಕರ್ಷಣೆಗೆ ಒಳಗಾಗುವಂಥದ್ದು, ಬೇರೆಯವರ ಮಾತು ಕೇಳಿಕೊಳ್ಳುವಂಥದ್ದು, ಬೇರೆಯವರು ಏನ್ ಹೇಳ್ತಾರೆ ಅದ್ರ ಮೇಲೆ ಡಿಪೆಂಡ್ ಆಗುವಂಥದ್ದು, ಬಹಳಷ್ಟು ಎಲ್ಲವೂ ತರ ರೀತಿಯಲ್ಲಿ ಕೂಡ ಬಹಳಷ್ಟು ವೃದ್ಧಿದಾಯಕವಾಗಿ ಆಗುವಂಥದ್ದಾಗುತ್ತೆ. ಆ ಕಾರಣದಿಂದ ಬಹಳಷ್ಟು ಇಲ್ಲಿ ನಡೀತಕ್ಕಂಥದ್ದು ವೃಷಭ ರಾಶಿದವರಿಗೆ ಸಾಕಷ್ಟು ಹೆಲ್ತ್ ಇಶ್ಯೂಸ್ ಆಗುವಂಥದ್ದು, ಮತ್ತೆ ಅನಂತರ ಅವರ ಆರೋಗ್ಯದಲ್ಲಿ, ವ್ಯವಹಾರದಲ್ಲಿ, ಎಜುಕೇಶನ್ ಅಲ್ಲಿ ಬಹಳಷ್ಟು ಹಿನ್ನಡೆಗಳನ್ನು ಕಾಣ್ತಕ್ಕಂಥದ್ದಾಗಿರುವಂಥದ್ದು. ಆದ್ರೆ ಈ ಒಂದು ರಾಶಿಗಳಿಗೆ ಈ ದಿನಗಳನ್ನು ಬಹಳಷ್ಟು ಪ್ರಶಸ್ತವಾಗಿ ಬೆಳವಣಿಗೆ ಅಭಿವೃದ್ಧಿ ಆಗುವಂಥದ್ದಿದೆ. ಆ ಕಾರಣದಿಂದ ನೀವು ನಿತ್ಯವೂ ಕೂಡ ನೀವು ವಿಶೇಷವಾಗಿ ಸಾಕ್ಷಾತ್ ಶ್ರೀ ಮಹಾಲಕ್ಷ್ಮಿ ದೇವಸ್ಥಾನಕ್ಕೆ ಹೋಗಿ ಆ ದಿನದಂದು ನಿಮ್ಮ ಕೈಯಿಂದ ಮಾಡಿದಂತಹ ಸಿಹಿ, ಅಂದ್ರೆ ವಿಶೇಷವಾಗಿ ಅಮ್ಮನಿಗೆ ಬಹಳ ಪ್ರಿಯವಾಗಿರುವಂತದ್ದು ಹಾಲಿನ ಪಾಯಸ, ಅದಕ್ಕೆ ಗೋಡಂಬಿ, ದ್ರಾಕ್ಷಿ ಮತ್ತೆ ಬಾದಾಮಿ ಇತ್ಯಾದಿಗಳನ್ನೆಲ್ಲ ಹಾಕಿ ವಿಶಿಷ್ಟವಾಗಿ ನಿಮ್ಮ ಕೈಲಿಂದನೇ ಮಾಡಿಬಿಟ್ಟು ನೈವೇದ್ಯವನ್ನು ಕೊಡಿ. ಕೊಟ್ಟುಬಿಟ್ಟು ಅದನ್ನ ವಿಶಿಷ್ಟವಾಗಿ ನಾಲ್ಕು ಜನಗಳಿಗೆ ಪ್ರಸಾದ ರೂಪದಲ್ಲಿ ಹಂಚಿ ನಿಮ್ಮ ದುಃಖ, ದರಿದ್ರ, ವ್ಯಾಧಿಗಳು, ಯಾವುದೇ ಕಂಟಕಾದಿಗಳು, ದುಷ್ಟ ದೋಷಗಳೆಲ್ಲವೂ ಪರಿಹಾರವಾಗಿ ಆ ನಿತ್ತಿನಿಂದ ನಿಮ್ಮ ಅದೃಷ್ಟನೇ ಬದಲಾವಣೆಯನ್ನು ಆಗುತ್ತೆ. ಮೂರನೇದು ಮಿಥುನ ರಾಶಿ. ಮಿಥುನ ರಾಶಿ ಬುಧಾಧಿಪತಿ ಆಗುವುದರಿಂದ ಅತಿ ಹೆಚ್ಚಾಗಿ ಅವರಲ್ಲಿ ಜ್ಞಾನ, ಬುದ್ಧಿವಂತಿಕೆ ಅನ್ನೋದು ಬಹಳಷ್ಟು ಕಾರಕವಾಗಿರುತ್ತೆ. ಯಾಕಂದ್ರೆ ಈ ದಿನದಂದು ಅವರ ಪ್ರಯತ್ನದಲ್ಲಿ ಗಂಡು ಮಕ್ಕಳಲ್ಲಿ ಬಹಳಷ್ಟು ಉದ್ಯೋಗದಲ್ಲಿ, ವಿದ್ಯಾಭ್ಯಾಸದಲ್ಲಿ, ಹಾಗೆ ಅವರ ವಿವಾಹ ವಿಷಯದಲ್ಲಿ, ಪ್ರತಿಯೊಂದು ಕೆಲಸ ಕಾರ್ಯದಲ್ಲಿ ಬಹಳಷ್ಟು ಅಭಿವೃದ್ಧಿದಾಯಕವಾಗಿ ದಿನಗಳಾಗಿದೆ. ಆ ಕಾರಣದಿಂದ ವಿಶಿಷ್ಟವಾಗಿ ಆ ಮಿಥುನ ರಾಶಿ ಸಂಬಂಧಪಟ್ಟದಂತವರು ಸ್ವಲ್ಪ ಆರೋಗ್ಯದಲ್ಲೂ ವಿಶೇಷಗಳಿರುತ್ತೆ. ಸ್ವಲ್ಪ ದೈಹಿಕ ಸಮಸ್ಯೆಗಳು ಮತ್ತೆ ಆರೋಗ್ಯದಲ್ಲಿ ಏರುಪೇರುಗಳು ಮತ್ತೆ ವಿಶಿಷ್ಟವಾಗಿ ಹೆಣ್ಣು ಮಕ್ಕಳಲ್ಲಿ ಬಹಳಷ್ಟು ಇದು ತೊಂದರೆಗಳನ್ನ ಆರೋಗ್ಯದಲ್ಲಿ ಕಾಡ್ತಕ್ಕಂಥದ್ದಿರುತ್ತೆ. ಆದ ನಂತರ ಮತ್ತೆ ಮನೆ ಯಜಮಾನಿಗೆ, ಗಂಡನಿಗೆ, ವ್ಯಕ್ತಿಗಳಿಗೆ ಇಂಥದ್ದೆಲ್ಲವೂ ಕೂಡ ಏನಾಗುತ್ತೆ ಅಂದ್ರೆ ಸಾಕಷ್ಟು ಆರೋಗ್ಯದಾಯಕವಾಗಿ ಸಾಕಷ್ಟು ರೀತಿಯಲ್ಲಿ ಸ್ವಲ್ಪ ಹೆಲ್ತ್ ಇಶ್ಯೂಸ್ಗಳು ಕಾಣ್ತಕ್ಕಂಥದ್ದಿರುತ್ತೆ. ಆ ಕಾರಣದಿಂದ ನೀವು ಬುಧಕ್ಕೆ ವಿಶೇಷವಾಗಿ ಗಣಪತಿ ದೇವರಿಗೆ ಆರಾಧನೆಯನ್ನು ಮಾಡಬೇಕು. ಯಾಕಂದ್ರೆ ಗಣಪತಿಯ ದೇವಸ್ಥಾನಕ್ಕೆ ಹೋಗಿ ನೂರ ಎಂಟು ಗರಕೆಯನ್ನು ಇಟ್ಟು ಇಡುವುದರಿಂದ, ಹಾಗೆ ಗಣಪತಿಗೆ ಇನ್ನೊಂದು ಮುಖ್ಯವಾಗಿ ಅತಿ ಪ್ರಿಯವಾಗಿರ್ತಕ್ಕಂಥದ್ದು ಏನಂತ ಹೇಳಿದ್ರೆ ವಿಶೇಷವಾಗಿ ಬಿಳಿ ಎಕ್ಕದ ಹೂವಿನಿಂದ ಹಾರವನ್ನು ಮಾಡಿ ನೂರ ಎಂಟು ಹಾರವನ್ನು ಮಾಡಿ ಹೋಗಿ ನಿಮ್ಮ ಕೈಲಾರೆ ಅದು ಅರ್ಪಣೆ ಮಾಡೋದ್ರಿಂದ ನಿಮ್ಮ ಸಕಲ ದೀನ ದಟ್ಟ ದಾರಿದ್ರ್ಯಗಳು ದೂರ ಆಗುತ್ತೆ. ಹಾಗೆ ನಿಮ್ಮ ಕಷ್ಟ ಕಾರ್ಪಣ್ಯಗಳು ದೂರ ಆಗುತ್ತೆ. ಅಂದಿನ ನೀವು ಪ್ರತಿಯೊಂದು ವ್ಯವಹಾರಗಳನ್ನು ಮಾಡೋದ್ರಿಂದ ಸಾಕಷ್ಟು ನಿಮ್ಮಲ್ಲಿರ್ತಕ್ಕಂಥದ್ದೆಲ್ಲವೂ ಕೂಡ ಲಾಭದಾಯಕವಾಗಿ ಆ ದಿನದಿಂದ ಆಗುತ್ತೆ. ನಿಮ್ಮ ಅದೃಷ್ಟ ಬದಲಾವಣೆ ಕಾಣುತ್ತೆ. ಹಾಗೆ ನಾಲ್ಕನೇದು ಕರ್ಕಟಕ ರಾಶಿ. ನೋಡಿ, ಕರ್ಕಟಕ ರಾಶಿಗೆ ಚಂದ್ರ ಅಧಿಪತಿ ಆಗ್ತಾನೆ. ಚಂದ್ರ ಅಂತ ಹೇಳಿದ್ರೆ ಜಲಚರ, ಶೀತ, ಪ್ರಕೃತಿ, ಕೋಲ್ಡು ಬಹಳಷ್ಟು ಕೂಡ ಆಗುವಂಥದ್ದು. ಹೆಣ್ಣು ಮಕ್ಕಳೆಲ್ಲ ಆದ್ರೆ ಬಹಳಷ್ಟು ಮನೆಯಿಂದ ಹೊರಗಡೆ ಬಂದ್ರೆ ಸಾಕು, ಅವರ ಆರೋಗ್ಯ ಹೆಲ್ತ್ ಇಶ್ಯೂಸ್ ಅಂದ್ರೂ ಬಹಳಷ್ಟು ಪರಿಣಾಮಗಳಾಗ್ತಾನೆ ಇರ್ತದೆ. ಹಾಗೆ ಹಿರಿಯರಲ್ಲಿ ಅವರಲ್ಲೂ ಸಹ ಅಷ್ಟೇ, ಯಾರೇ ನಿಮ್ಮ ವಯಸ್ಸು ಮನೆಯಲ್ಲಿ ವಯಸ್ಸಾದವರಾಗಿರ್ಲಿ, ಅಜ್ಜ ಆಗಿರ್ಬೋದು, ಅಜ್ಜಿ ಆಗಿರ್ಬೋದು, ತಂದೆ ಆಗಿರ್ಬೋದು, ತಾಯಿ ಆಗಿರ್ಬೋದು, ಮತ್ತೆ ಹೆಣ್ಣು ಮಕ್ಕಳಲ್ಲಾಗಿರ್ಬೋದು, ಬಹಳಷ್ಟು ಶೀತ ಪ್ರಕೃತಿ ಆಗೋದ್ರಿಂದ ದೇಹ ಆರೋಗ್ಯದಲ್ಲಿ ಅವಾಗ ಅವಾಗ ವಿಶೇಷಗಳಾಗುತ್ತೆ. ಮತ್ತೆ ಚಂದ್ರ ಜಲಚರ ನೋಡಿ, ಒಂದು ಕಡೆ ನಿಲ್ಲೋದಿಲ್ಲ ಆಯ್ತೆ. ಆ ತರ ಇರೋದ್ರಿಂದ ಸಾಕಷ್ಟು ಚಂದ್ರ ಆಗೋದ್ರಿಂದ ಆ ಮನೆತನದಲ್ಲಿ ಹಣಕಾಸಿನಲ್ಲಿ ಸ್ವಲ್ಪ ಕರ್ಕಟಕ ರಾಶಿಗೆ ತೊಂದರೆ, ರಾಶಿದವರಿಗೆ ತೊಂದರೆಗಳಾಗಿರುತ್ತೆ. ಹಾಗೆ ನಂತರ ಅತಿಯಾದ ರೀತಿಯಿಂದ ಸ್ವಲ್ಪ ಅವರ ವ್ಯವಹಾರ ವೈಶಿಷ್ಟ್ಯತೆ ಎಲ್ಲಾ ಭಾಗದಲ್ಲೂ ತೊಂದರೆಗಳಾಗುತ್ತೆ. ಮತ್ತೆ ಸಾಲದ ಬಾಧೆಯಲ್ಲಿ ಸ್ವಲ್ಪ ಸಾಕಷ್ಟು ಸಿಲುಕಾಕೊಳ್ತಾರೆ ಇವರೆಲ್ಲ, ಸಾಲದಲ್ಲಿ, ಆರ್ಥಿಕದಲ್ಲಿ, ವ್ಯವಹಾರದಲ್ಲಿ. ಯಾಕಂದ್ರೆ ಬಹಳ ನಂಬಿ ಬಿಡ್ತಾರೆ. ನಂಬಿದ ತಕ್ಷಣನೇ ಇವ್ರೇನಾಗುತ್ತೆ, ಆ ಕೆಲಸಗಳನ್ನ ಮಾಡೋದ್ರಲ್ಲಿ ಬಹಳಷ್ಟು ಹಿನ್ನಡೆ ಉಳಿದು ಬಿಡ್ತಾರೆ. ಆ ಕಾರಣದಿಂದ ಅಲ್ಲಿ ಏನಾಗುತ್ತೆ, ಅತಿಯಾದ ರೀತಿಯಲ್ಲಿ ತೊಂದರೆಗಳಿಗೆ ಸಿಲುಕಾಕಿಕೊಳ್ಳುವಂಥದ್ದು. ಆ ಕಾರಣದಿಂದ ಈ ರಾಶಿಯವರಿಗೆ ಆರೋಗ್ಯದಲ್ಲಿ, ಹಣಕಾಸಿನಲ್ಲಿ, ಮತ್ತೆ ಆರ್ಥಿಕದಲ್ಲಿ, ಮತ್ತೆ ಮಾಡುವಂತ ವ್ಯವಹಾರದಲ್ಲಿ ಈ ದಿನಗಳಲ್ಲಿ ಬಹಳಷ್ಟು ಅದೃಷ್ಟದಾಯಕ ಬದಲಾವಣೆ ಆಗೋದಿದೆ. ಆ ಕಾರಣದಿಂದ ಸಾಕ್ಷಾತ್ ಶ್ರೀ ದುರ್ಗೆಯನ್ನು ಆರಾಧನೆ ಮಾಡೋದು ಬಹಳ ಉತ್ತಮ.
ಯಾಕಂದ್ರೆ ಒಂದು ಕೆಂಪು ವಸ್ತ್ರ ಧಾರಣೆ ಮಾಡಿ ಕೊಡೋದ್ರಿಂದ ಬಹಳಷ್ಟು ದೇವಸ್ಥಾನಕ್ಕೆ ಕೆಂಪು ವಸ್ತ್ರ ಇವರ ಕಡೆಯಿಂದ ಕೊಡೋದ್ರಿಂದ ಬಹಳಷ್ಟು ಉನ್ನತವಾದ ಇವರ ಆರೋಗ್ಯದಲ್ಲಿ ತೊಂದರೆಗಳಿದ್ರೆ, ಯಾವುದೇ ಕಾಡಾಟಗಳಿದ್ರೆ, ಯಾವುದೇ ಕಷ್ಟ ಕಾರ್ಪಣ್ಯಗಳಿದ್ರೆ ಎಲ್ಲವೂ ದೂರವಾಗಿ ಹೋಗುತ್ತೆ. ಹಾಗೆ ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಪ್ರಗತಿಯನ್ನು ಕಾಣಬೇಕಂತ ಅಂದ್ರೆ ಅವರ ವಿದ್ಯಾಭ್ಯಾಸದ ನಂತರ ಉದ್ಯೋಗದಲ್ಲಿ ತೊಂದರೆಗಳಿದ್ರೆ ಇದನ್ನ ದೇವಿಯನ್ನ ಆರಾಧನೆಯನ್ನು ಮಾಡಬೇಕು. ಆರಾಧನೆಯನ್ನ ಮಾಡಿ ವಿಶೇಷವಾಗಿ ಮಂಗಳವಾರ ಇಲ್ಲ ಶುಕ್ರವಾರ ಹೆಣ್ಣು ದೇವರಿಗೆ ಅಂದ್ರೆ ಶ್ರೀ ಸಾಕ್ಷಾತ್ ದುರ್ಗಾದೇವಿಯನ್ನು ಆರಾಧನೆಯನ್ನು ಮಾಡಿ ದೇವಸ್ಥಾನಕ್ಕೆ ಹೋಗಿ ಕೆಂಪು ವಸ್ತ್ರ ದಾನ ಮಾಡುವುದರಿಂದ ಅತಿಯಾದ ರೀತಿಯಲ್ಲಿ ಇವರಲ್ಲಿ ಶ್ರೇಯಸ್ಸು, ಆರೋಗ್ಯ, ಬೆಳವಣಿಗೆ ಎಲ್ಲವೂ ಕೂಡ ಕಾಣ್ತಕ್ಕಂಥದ್ದಾಗುತ್ತೆ. ಮತ್ತೆ ಅವತ್ತಿನಿಂದಲೇ ಇವರ ಅದೃಷ್ಟನೂ ಕೂಡ ಬದಲಾವಣೆ ಆಗಲಿಕ್ಕಿದೆ. ಆ ಕಾರಣದಿಂದ ನಿತ್ಯವೂ ಈ ನಾಲ್ಕು ರಾಶಿಯವರು ಈ ಒಂದು ಸರಳ ವಿಧಾನವನ್ನು ಮಾಡಿಕೊಂಡು ನಿತ್ಯವೂ ನೀವು ಕೆಲಸ ಕಾರ್ಯಗಳಲ್ಲಿ ತೊಡಗಿ ಮಾಡುವುದರಿಂದ ಅತಿಯಾದ ಬೆಳವಣಿಗೆ, ಅತಿಯಾದ ವೃದ್ಧಿ, ಅತಿಯಾದ ನಿಮ್ಮ ಅದೃಷ್ಟನೇ ಬದಲಾಯಿಸತಕ್ಕಂಥದ್ದು ದಿನಗಳಾಗಿದೆ. ಆ ಕಾರಣದಿಂದ ನೀವು ಆ ದಿನದಂದು ಈ ಒಂದು ಕೆಲಸ ಸಣ್ಣ ವಿಧಾನವನ್ನು ಮಾಡಿಕೊಂಡು ನಿಮ್ಮ ಕೆಲಸ ಕಾರ್ಯಕ್ರಮಗಳನ್ನು ಆರಂಭ ಮಾಡಿ ತುಂಬಾ ಒಳ್ಳೆಯದಾಗುತ್ತೆ. ಹಾಗೆ namma nambike ಯೂಟ್ಯೂಬ್ ಕನ್ನಡ ವಾಹಿನಿಯನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ನಮ್ಮ ವಿಡಿಯೋ ಇಷ್ಟ ಆಗಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಹತ್ತು ಹಲ ಜನರಿಗೆ ಈ ಒಂದು ಉಪಯುಕ್ತ ಮಾಹಿತಿ ತಿಳಿಯಲಿ. ಹಾಗೆ ನಿಮ್ಮ ಯಾವುದೇ ಕಠಿಣ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ನಮ್ಮ ಅಥರ್ವಣ ವೇದದ ಭಗವತಿ ಭದ್ರಕಾಳಿ ಅಮ್ಮನವರ ಬಲಿಷ್ಠ ಪೂಜಾ ವಿಧಿವಿಧಾನದಿಂದ ಪರಿಹಾರ ಮಾರ್ಗವಿದೆ, ಚಿಂತಿಸಬೇಡಿ. ಹಾಗೆ ನಿಮ್ಮ ಏನೇ ಸಮಸ್ಯೆಗಳಿದ್ದರೂ ಸಕಲ ಸಮಸ್ಯೆಗಳ ದಾರಿ ನುರಿತ ದಾರಿದ್ರ್ಯಗಳ ನಿವಾರಣೆಗಾಗಿ ಒಮ್ಮೆ ಬಂದು ಭೇಟಿ ಮಾಡಿ. ನಮಸ್ಕಾರ.